ಕರ್ನಾಟಕ ರಾಜ್ಯ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡ ಹಾಗೂ ಕರ್ನಾಟಕ ಶಿಕ್ಷಕರ ಪ್ರತಿಭಾ ಪರಿಷತ್ ರಾಜ್ಯ ಘಟಕ ಮೈಸೂರು ಇವರ ಸಹಯೋಗದಲ್ಲಿ ನಡೆಯುತ್ತಿರುವಂತಹ ಮಾತೆ ಸಾವಿತ್ರಿಬಾಯಿ ಫುಲೆ ಸ್ಮರಣೋತ್ಸವ ಅಭಿಯಾನ ವಿಚಾರಮಂಥನ 2 ಇದರಲ್ಲಿ ನಾನು ಭಾಗಿಯಾಗ್ತಾ ಇದ್ದೇನೆ. ಇಲ್ಲಿ ನನ್ನ ಕ್ರಮ ಸಂಖ್ಯೆ 27. ಹಾಗೆ ನನ್ನ ಹೆಸರು ಶ್ರುತಿ ರೆಡ್ಡಿ ಅಂತ, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ. ಇಲ್ಲಿ ನಾವು ಸಾವಿತ್ರಿಬಾಯಿ ಫುಲೆ ಅವರ ಒಂದು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕಿಂತ ಮುಂಚೆ ಸಂಚಿ ಹೊನ್ನಮ್ಮನವರ ಒಂದು ಸಾಲುಗಳನ್ನು ಇಲ್ಲಿ ನಾನು ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಹೆತ್ತವಳು, ಪೆಣ್ಣಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣೆಂದೇಕೆ ಹೀಯಗಳಿವರು, ಕಣ್ಣು ಕಾಣದ ಗಾಬಿಲರು ಅನ್ನುವಂತಹ ಅವರ ಒಂದು 4 ಸಾಲುಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಆ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಆದರ್ಶಗಳ ಹಾದಿಯಲ್ಲಿ, ಅವರು ಹಾಕಿಕೊಟ್ಟಂತಹ ಒಂದು ಆದರ್ಶಗಳ ಹಾದಿಯಲ್ಲಿ ಶಿಕ್ಷಕರಾದಂತಹ ನಾವು ಕೂಡ ನಡಿಬೇಕು ಅನ್ನುವಂತಹ ಒಂದು ಆಶಾವಾದದೊಂದಿಗೆ ಅವರ ಕುರಿತ ಒಂದು 4 ಸಾಲಿನ ಕವನವನ್ನು ಹೇಳ್ತಾ ನನ್ನ ವಿಚಾರವನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಅಕ್ಷರ ಮಾತೆ ಜ್ಞಾನದಾತೆಗೆ, ಬದಲಾವಣೆಗೆ ನಾಂದಿ ಹಾಡಿದ ಕ್ರಾಂತಿಯ ಹರಿಕಾರ್ತಿಗೆ ನಮನಗಳು ನಮನಗಳು, ನಮನಗಳು ನಮನಗಳು. ಮಹಾರಾಷ್ಟ್ರದಿ ಜನಿಸಿ ಚಿಕ್ಕ ಪ್ರಾಯದಿ ಜ್ಯೋತಿಬಾಯಿ ಫುಲೆಯ ಕೈ ಹಿಡಿದು ಆದರ್ಶ ಪತಿಯ ಜೊತೆಯಾಗಿ ದಿಟ್ಟತನಕ್ಕೆ ಹೆಸರಾಗಿ ಅಕ್ಷರ ಜ್ಞಾನವ ಪಡೆದು ತರಬೇತಿಯಿಂದ ತಯಾರಾಗಿ ಸಮಾಜದಿ ಸವಾಲುಗಳನ್ನೆದುರಿಸಿ ಜಗ್ಗದೆ ಕುಗ್ಗದೆ ಧೃತಿಗೆಡದೆ, ಜಗ್ಗದೆ ಕುಗ್ಗದೆ ಧೃತಿಗೆಡದೆ ಪ್ರಾರಂಭಿಸಿದರು ಶಾಲೆಯ, ಹಂಚಿದರು ಜ್ಞಾನವ, ಮೂಢನಂಬಿಕೆಯ ಬದಿಗಿರಿಸಿ, ಮೂಢನಂಬಿಕೆಯ ಬದಿಗಿರಿಸಿ ಬಿತ್ತಿದರು ಅಕ್ಷರ ಕ್ರಾಂತಿಯ, ದೇಶದ ಮೊದಲ ಶಿಕ್ಷಕಿಯಾಗಿ, ದೇಶದ ಮೊದಲ ಶಿಕ್ಷಕಿಯಾಗಿ. ಈಗಾಗಲೇ ನಮಗೆ ನಿಮಗೆಲ್ಲ ತಿಳಿದಿರುವಂತೆ ಜ್ಯೋತಿಬಾ ಫುಲೆಯವರು 1931ರಲ್ಲಿ ಮಹಾರಾಷ್ಟ್ರದ ನೈಗಾಂವ್ ಅನ್ನುವಂತಹ ಹಳ್ಳಿಯಲ್ಲಿ ನವಾಸೆ ಪಾಟೀಲ್ ಹಾಗೂ ಲಕ್ಷ್ಮೀಬಾಯಿಯವರ ಪುಣ್ಯ ಗರ್ಭದಲ್ಲಿ ಜನಿಸ್ತಾರೆ. ಜನಿಸಿದಂತಹ ಸಾವಿತ್ರಿಬಾಯಿ ಫುಲೆಯವರಿಗೆ ಕೇವಲ 8 ವಯಸ್ಸಿದ್ದಾಗ 13 ವಯಸ್ಸಿನ ಜ್ಯೋತಿಬಾ ಫುಲೆ ಅವರೊಂದಿಗೆ ವಿವಾಹವಾಗುತ್ತೆ. ವಿವಾಹ ನಂತರದ ಜೀವನವನ್ನು ಆಗಿನ ಕಾಲದಲ್ಲಿ ನಾವು ಊಹಿಸಿಕೊಂಡಾಗ ಕೇವಲ 4 ಗೋಡೆಯ ಮಧ್ಯೆಯ ಕೆಲಸ ಹಾಗೂ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಕಳಿಬೇಕಾಗಿತ್ತು. ಆದರೆ ಜ್ಯೋತಿಬಾ ಫುಲೆಯಂತಹ ಒಬ್ಬ ಆದರ್ಶ ವ್ಯಕ್ತಿಯ ಕೈ ಹಿಡಿದಿದ್ರಿಂದ ಸಾವಿತ್ರಿಬಾಯಿ ಫುಲೆಯವರಿಗೆ ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು ಅನ್ನುವಂತೆ ಪತಿಯೇ ಗುರುವಾಗಿ ಅಕ್ಷರ ಜ್ಞಾನವನ್ನು ಅಭ್ಯಾಸ ಮಾಡಿಸ್ತಾರೆ. ಆಗಿನ ಕಾಲದಲ್ಲಿ ಮಹಿಳಾ ಶಿಕ್ಷಣಕ್ಕೆ ಒತ್ತು ಇರಲಿಲ್ಲ. ಸಮಾಜ ಸುಧಾರಕರಾದಂತಹ ಜ್ಯೋತಿಬಾ.